ಇನ್ನು ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕದನ ಇನ್ನೂ ಕೂಡ ನಿಂತಿಲ್ಲ, ಅದು ಮುಂದುವರಿತಾನೆ ಇದೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ ಸಿಎಂ ಪುತ್ರ ಯತೀಂದ್ರ ಹೇಳಿಕೆ ವಿರುದ್ಧ ಡಿಕೆ ಬಣ ಈಗ ಕೆಂಡ ಮಂಡಲವಾಗಿದೆ. ಯತೀಂದ್ರ ಮಾತಿಗೆ ಸ್ವಪಕ್ಷೀಯ ಶಾಸಕರೇ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿವೇಶನ ಹೊತ್ತಿನಲ್ಲೇ ಈ ರೀತಿ ಕಿಚ್ಚನ್ನ ಹೊತ್ತಿದೆ ಯಾಕೆ ಯತೀಂದ್ರ? ನಿಜಕ್ಕೂ ಹೈಕಮಾಂಡ್ ಇಂದ ಕ್ಲಿಯರ್ ಮೆಸೇಜ್ ಬಂದಿದೆಯಾ? ಹಾಗಿದ್ರೆ republic kannada ದಲ್ಲಿ ಪವರ್ ಫೈಟ್ ನ ಇನ್ಸೈಡ್ ಸ್ಟೋರಿ ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ? ಯಾಕೆ ಮತ್ತೆ yathindra siddaramaiah ಅಪ್ಪನೇ ಸಿಎಂ, ಅಪ್ಪನೇ ಸಿಎಂ, ಅವರೇ 5 ವರ್ಷ ಮುಂದುವರಿತಾರೆ ಅಂತ ತಮ್ಮ ತಂದೆಯ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ. ಅದು ಹೈಕಮಾಂಡ್ ನಮಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ ಅಂತಾನೂ ಹೇಳ್ತಿದ್ದಾರೆ. ನೋಡಿ, ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ ಅಂತ yathindra siddaramaiah ಹೇಳಿದ್ದಾರೆ. ಕದನ ವಿರಾಮದಲ್ಲಿದ್ದ ಸಂಗ್ರಾಮದಲ್ಲಿ ಮತ್ತೆ ಕ್ರಾಂತಿ ಕಹಳೆಯನ್ನ ಮೊಳಗಿಸಿದ್ದು yathindra siddaramaiah. ಯತೀಂದ್ರ ಹೇಳಿಕೆಯ ಬೆನ್ನಲ್ಲೇ ಡಿಕೆ ಬಣ ಈಗ ನಿಗಿ ನಿಗಿ ಕೆಂಡವಾಗಿದೆ. ಇವತ್ತು ಅಧಿವೇಶನದ ಅಖಾಡಕ್ಕೆ DK Shivakumar entry ಕೊಟ್ಟಿದ್ದಾರೆ. ಯತೀಂದ್ರ ಜೊತೆಗೆ ಮಾತನಾಡ್ತೀನಿ ಅಂತ ಡಿಸಿಎಂ ಹೇಳಿದ್ದಾರೆ. ಹಾಗಿದ್ರೆ ಇವತ್ತಿನ ಸಿಎಲ್ಪಿ ಸಭೆಯಲ್ಲಿ ಯತೀಂದ್ರ ಹೇಳಿಕೆ ಚರ್ಚೆ ಆಗುತ್ತಾ? ಯತೀಂದ್ರ ಹೇಳಿಕೆಗೆ ಬೇಳೂರು ಹೆಬ್ಬಾಳ್ಕರ್ ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದಾಗಿ ತೀವ್ರ ಕುತೂಹಲ ಮೂಡಿಸಿದೆ ಇವತ್ತಿನ ಸಿಎಲ್ಪಿ ಸಭೆ. ಸಿಎಲ್ಪಿ ಸಭೆಯಲ್ಲಿ ಯತೀಂದ್ರಗೆ ಮೂಗುದಾರ ಹಾಕುವಂತ ಕೆಲಸ ಆಗುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆಯಾಗಿದೆ. Belur Gopalkrishna, ಹೆಬ್ಬಾಳ್ಕರ್ ಕೂಡ ಈಗಾಗಲೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಯಾಕೆ, ಡಿಕೆ ಬಣದ ಬಹುತೇಕರು yathindra siddaramaiah ಅವರ ಮಾತಿಗೆ ಗರಂ ಆಗಿದ್ದಾರೆ.
ಯೂಶಲಿ CLP ಅದೆಲ್ಲ ಚರ್ಚೆ ಆಗೋದಿಲ್ಲ. CLP ಚರ್ಚೆ ಆಗೋ ವಿಷಯಗಳೇ ಬೇರೆ. ಅಲ್ಲಿ ಅಧಿವೇಶನ ಟೈಮಲ್ಲಿ ಆಗೋ CLP ಮೀಟಿಂಗ್ನಲ್ಲಿ ಅಧಿವೇಶನದಲ್ಲಿ ಯಾವ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕು ಮತ್ತೆ ಪ್ರತಿಪಕ್ಷಗಳು ಏನಾದರೂ ಟೀಕೆ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ನನ್ಗೆ ಗೊತ್ತಿರೋ ಹಾಗೆ ಚರ್ಚೆ ಮಾಡಿದ್ರೆ ನೋಡೋಣ.
ಅಲ್ಲ ಸರ್, ತಮ್ಮ ಹೇಳಿಕೆಗೆ ಈಗಲೂ ಭದ್ರವಾಗಿದ್ದೀರಿ ಸರ್?
ಹಾಗಾದ್ರೆ ನಾನು ಮತ್ತೆ ಇನ್ನೇನು ರೆಸ್ಪಾನ್ಸ್ ಮಾಡಲಿ, ಏನು ಹೇಳ್ಬೇಕು ಎಲ್ಲ ನಿನ್ನೆ ಹೇಳಾಗಿದೆ.
ಅಲ್ಲ, ತಮ್ಮ ಹೇಳಿಕೆಗೆ ಈಗಲೂ ಭದ್ರವಾಗಿದ್ದೀರಾ ಅಂತ ಸರ್ ಹೇಳಿದ್ರಿ ಸರ್. ಆದ್ರೆ ಸರ್, ತಮಗೆ ನೋಟಿಸ್ ಕೊಡ್ಬೇಕು ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್ ಬೇರೆ ಶಾಸಕರು ಸರ್.
ಕೊಟ್ಟಾಗ ನೋಡೋಣ, ಕೊಟ್ಟಾಗ ನೋಡೋಣ ಅಂದೆ.
ಸರ್, ಪ್ರಮುಖವಾಗಿ ಸರ್, ಹೈಕಮಾಂಡ್ ಏನ್ ನಿರ್ಧಾರ ಮಾಡಿ ಹೇಳ್ಬೋದು ಅಂತ ಸರ್?
ನನಗೆ ಗೊತ್ತಾಗುತ್ತೆ ರೀ ಹೈಕಮಾಂಡ್ ಏನ್ ಹೇಳ್ತಾರೆ ಅಂತ.
ನೀವೇ ಹೇಳಿದ್ರಲ್ಲ ಸರ್, ಈಗ ಮುಂದುವರಿಯುವಂತ
ನಾನೇನ್ ಹೇಳಿದೀನಿ ಮತ್ತೆ ಅಷ್ಟೇ ಬಿಡಿ, ಮತ್ತೆ ಇನ್ನೇನು ನೆನ್ನೆ ಏನ್ ಹೇಳ್ಬೇಕು ಎಲ್ಲ ಆಗಿದೆ, ಮತ್ತೆ ಇನ್ನೇನು ರೆಸ್ಪಾನ್ಸ್ ಮಾಡಲ್ಲ ಅದಕ್ಕೆ.
ಬಹಳ ಪ್ರಮುಖವಾಗಿ ತಮ್ಮ ವಿಚಾರ, ಸಿಎಂ ಪುತ್ರರಾಗಿ ಈ ತರದ ವಿವಾದದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ.
ಇನ್ನೇನ್ ಕ್ವಶನ್ ಹೇಳಿದ್ರೆ ನೆನ್ನೆ ಏನ್ ಹೇಳ್ಬೇಕು ಎಲ್ಲ ಹೇಳಾಗಿದೆ, ಮತ್ತೆ ಅದ್ರ ಬಗ್ಗೆ ಅದನ್ನ ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ
ಸಿಎಂ ಪುತ್ರ ಆಗಿ ನೀವೇ ವಿವಾದದ ಕಿಡಿ ಹೊತ್ತಿಸಿದ್ರಿ ಅಂತ ಸರ್.
ನಾನೇನ್ ವಿವಾದಕ್ಕೆ ಇರೋದನ್ನ ಹೇಳಿದೆ. ಯೂಶಲಿ CLP ಅದೆಲ್ಲ ಚರ್ಚೆ ಆಗೋದಿಲ್ಲ. CLP ಚರ್ಚೆ ಆಗೋ ವಿಷಯಗಳೇ ಬೇರೆ. ಅಲ್ಲಿ ಅಧಿವೇಶನ ಟೈಮಲ್ಲಿ ಆಗೋ CLP ಮೀಟಿಂಗ್ನಲ್ಲಿ ಅಧಿವೇಶನದಲ್ಲಿ ಯಾವ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕು ಮತ್ತೆ ಪ್ರತಿಪಕ್ಷಗಳು ಏನಾದರೂ ಟೀಕೆ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ನನ್ಗೆ ಗೊತ್ತಿರೋ ಹಾಗೆ ಚರ್ಚೆ ಮಾಡಿದ್ರೆ ನೋಡೋಣ.
ಅಲ್ಲ ಸರ್, ತಮ್ಮ ಹೇಳಿಕೆಗೆ ಈಗಲೂ ಭದ್ರವಾಗಿದ್ದೀರಿ ಸರ್?
ಹಾಗಾದ್ರೆ ನಾನು ಮತ್ತೆ ಇನ್ನೇನು ರೆಸ್ಪಾನ್ಸ್ ಮಾಡಲಿ, ಏನ್ ಹೇಳ್ಬೇಕು ಎಲ್ಲ ನಿನ್ನೆ ಹೇಳಾಗಿದೆ.
ಅಲ್ಲ, ತಮ್ಮ ಹೇಳಿಕೆಗೆ ಈಗಲೂ ಭದ್ರವಾಗಿದ್ದೀರಾ ಅಂತ ಸರ್ ಹೇಳಿದ್ರಿ ಸರ್. ಆದ್ರೆ ಸರ್, ತಮಗೆ ನೋಟಿಸ್ ಕೊಡ್ಬೇಕು ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್ ಬೇರೆ ಶಾಸಕರು ಸರ್.
ನೋಡೋಣ, ಕೊಟ್ಟಾಗ ನೋಡೋಣ ಅಂದೆ.
ಸರ್, ಪ್ರಮುಖವಾಗಿ ಸರ್, ಹೈಕಮಾಂಡ್ ಏನ್ ನಿರ್ಧಾರ ಮಾಡಿ ಹೇಳ್ಬೋದು ಅಂತ ಸರ್?
ನನಗೆ ಗೊತ್ತಾಗುತ್ತೆ ರೀ ಹೈಕಮಾಂಡ್ ಏನ್ ಹೇಳ್ತಾರೆ ಅಂತ.
ನೀವೇ ಹೇಳಿದ್ರಲ್ಲ ಸರ್, ಈಗ ಮುಂದುವರಿಯುವಂತ
ನಾನೇನ್ ಹೇಳಿದೀನಿ ಮತ್ತೆ ಅಷ್ಟೇ ಬಿಡಿ, ಮತ್ತೆ ಇನ್ನೇನು ನೆನ್ನೆ ಏನ್ ಹೇಳ್ಬೇಕು ಎಲ್ಲ ಆಗಿದೆ, ಮತ್ತೆ ಇನ್ನೇನು ರೆಸ್ಪಾನ್ಸ್ ಮಾಡಲ್ಲ ಅದಕ್ಕೆ.
ಬಹಳ ಪ್ರಮುಖವಾಗಿ ತಮ್ಮ ವಿಚಾರ, ಸಿಎಂ ಪುತ್ರರಾಗಿ ಈ ತರದ ವಿವಾದದ ಹೇಳಿಕೆಗಳನ್ನು ಕೊಡ್ತಾ ಇದಾರಂತೆ.
ಎಲ್ಲ ಹೇಳಾಗಿದೆ, ಮತ್ತೆ ಅದ್ರ ಬಗ್ಗೆ
ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆ ಸರ್, ಇದನ್ನ ಹೇಗ್ ನೋಡ್ತೀರಿ ಸರ್?
ನೋಡಪ್ಪ.
ಗಮನಿಸಿದಿರಿ ಅನ್ಸುತ್ತೆ.
ನೋಡ್ರಿ, ಯಾವಾಗಲೂ ನಮ್ದು ತಿಳಿದೆ. ನಾನು ಚೀಫ್ ಮಿನಿಸ್ಟರ್ ಅಲ್ಲಿ ಯಾವ ತರದ ಭಿನ್ನಾಭಿಪ್ರಾಯ ಹಿಂದೆನೂ ಇಲ್ಲ, ಇವತ್ತು ಇಲ್ಲ, ಮುಂದೆನೂ ಇಲ್ಲ. ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗಿನ್ನ ಅರ್ಥ ಇಲ್ಲ. ಅರ್ಥ ಆಯ್ತಾ? ನಾನು ಅವ್ರ ಹತ್ರ ಮಾತಾಡ್ತೀನಿ.
ಸರ್, ಕೆಲವೊಂದು ಶಾಸಕರ
ನನಗೆ ಗೊತ್ತಿಲ್ಲ. ನಾನು ಅದೆಲ್ಲ ಹೈಕಮಾಂಡ್ ನನ್ನ ಹತ್ರ ಮಾತಾಡೋದು ಯಾವಾಗ ಕರೀತಾರೆ ಅನ್ನೋದು ನಾನು ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡಕ್ಕಾಗಲ್ಲ.
ನಿಮ್ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ.
ಮಾತಾಡ್ತೀನಿ, ಖಂಡಿತ ಮಾತಾಡೋಣ.
yathindra ಅವರು ಕೊಟ್ಟಂತ ಹೇಳಿಕೆ ಸರ್.
ನಮ್ಮ ಹೈಕಮಾಂಡ್ ಹೇಳ್ತಾರೆ ಅದಕ್ಕೆ ಬದ್ಧ ಅಂತ. ಈಗ ಯಾವಾಗ ಇದೆಲ್ಲ ಚರ್ಚೆ ಆಗಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ಆ ಮುಖ್ಯಮಂತ್ರಿ ಕುರ್ಚಿದಲ್ಲಿ siddaramaiah ಅವ್ರು ಕೂತವ್ರು, ಏನಕ್ಕೆ ಇದೆಲ್ಲ ಚರ್ಚೆ ಬೇಕು?
ಅದೇ ಹಂಗೆ ಕಂಟಿನ್ಯೂ ಆಗುತ್ತೆ ಅದು.
ಈಗ ನಾನು ನಮ್ಮ ಪಕ್ಷ ಯಾರು? ಹೈಕಮಾಂಡ್. ಹೈಕಮಾಂಡ್ ತಾನೆ ನಮ್ಮ ಪಕ್ಷ, ಹೈಕಮಾಂಡ್. ನಾನು ಭಾಳ ಸತಿ ಹೇಳಿದ್ದೀನಿ, ನಾನು ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಏನು ನಿರ್ಧಾರ ತಗೊಂತಾರೆ ಅದಕ್ಕೆಲ್ಲ ನಾವು ಬದ್ಧ. ಅಂದರೆ siddaramaiah ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದಾರೆ, ಇದು 28ವರೆಗೂ ಅವ್ರು ಕುರ್ಚಿದಲ್ಲಿ ಕೂರ್ತಾರಂತ ನನ್ನ ಅಭಿಪ್ರಾಯ. ಅದು ನನ್ನ ಅಭಿಪ್ರಾಯ, ನನ್ನ ಅಭಿಪ್ರಾಯ.
ಅದನ್ನೇ ಯತೀಂದ್ರ ಅವ್ರು ಹೇಳಿದ್ದು.
ಅದಕ್ಕೆ ನಾನೇನು ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರ.
ಸರ್, ಈಗ
ಈಗ ಒಂದು ನಿಮಿಷಮ್ಮ, ಇದೇ ಮಾಧ್ಯಮದಲ್ಲಿ ನವೆಂಬರ್ ಕ್ರಾಂತಿ ಪರಾಂತಿ ಅಂತ ಏನು ಹೇಳಿದ್ರಿ? ದಿಲ್ಲಿ ಕೇಳಿ, ಒಂದು ನಿಮಿಷ ಕೇಳ್ಕೊಳ್ಳಿ, ನಾನು ಕಂಪ್ಲೀಟ್ ಮಾಡ್ಕೊಳ್ಳಿ. ದಿಲ್ಲಿಯಲ್ಲಿ ನವಂಬರಲ್ಲಿ ಕ್ರಾಂತಿ ಆಗ್ತದೆ, ಏನೋ ಕ್ರಾಂತಿ ಆಗ್ತದೆ ಅಂತ ಹೇಳಿದ್ರಿ. ನವಂಬರ್ ಹೋಯ್ತು, ಈಗ ಡಿಸೆಂಬರ್ ಬಂದಿದೆ, ಈಗ ಜನವರಿಗೆ ಹೋಗಿದ್ದೀರಾ. ಆ ಥರ ಏನೇನು ಇಲ್ಲ. ಅದು ಏನು ನಿರ್ಧಾರ ತೊಗೊಳ್ಬೇಕಾದ್ರೆ ಅದು ನಮ್ಮ ಪಕ್ಷ ಹೈಕಮಾಂಡ್ ತೊಗೊತಾರೆ.
ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಈ ಏನು ಅಸೆಂಬ್ಲಿ ನಡೀತೈತೆ ಅಲ್ಲಿವರೆಗೂ ಸ್ವಲ್ಪ ಬಾಯಿ ಮುಚ್ಕೊಂಡು ಇರಪ್ಪ, ಆನಂತರ ನಿಮ್ಗೆ ಏನೇ ಚಟ ಇದೆ ಅದೆಲ್ಲ ತೀರ್ಸ್ಕೋಬೇಕಂತ ಹೇಳಬೇಕಾಗತ್ತೆ. ಯಾಕೆ ಹಿಂಗೆ ಮಾಡ್ತಿದ್ರಿ? ಅವರೇ ಶಾಂತಿ ಮಂತ್ರ ಹಾಕೊಂಡು ಒಂದಾಗಿರ್ಬೇಕಾದ್ರೆ ನೀವೆಲ್ಲ ಹೇಳಿಕೆ ಕೊಡುವಂಥದ್ದು ತಪ್ಪಾಗತ್ತೆ. ಅದನ್ನು ಇವತ್ತು ರಾಷ್ಟ್ರೀಯ ನಾಯಕರು ಅದ್ರ ಬಗ್ಗೆ ಒಂದು ನೋಟಿಸ್ ಗಿಟಿಸ್ ಕೊಡಬೇಕು ಅವರಿಗೆಲ್ಲರಿಗೆ, ಹೇಳೋಂಥವ್ರಿಗೆಲ್ಲ. ಯಾಕೆ ಹೇಳಿಕೆ ಕೊಡ್ತೀರಿ? ಯಾವ ಉದ್ದೇಶಕ್ಕೆ ಹೇಳಿಕೆ ಕೊಡ್ತೀರಿ? ಕೊಡಬಾರ್ದು. ಇದನ್ನು ಶಾಂತಿ ಮಂತ್ರದಲ್ಲಿರುವಂಥ ಒಂದು ಇದರಲ್ಲಿ ಇವತ್ತು ಅಸೆಂಬ್ಲಿ ನಡೆಯೋ ಸಂದರ್ಭದಲ್ಲಿ ಮತ್ತೇನಕ್ಕೆ ಅದು ಇದು ಏನಾಗಿದೆ ಅಂದರೆ BJPಯವ್ರಿಗೆ ಮತ್ತೆ ತುಪ್ಪ ಹಾಕಿದಂಗೆ ಆಯ್ತು. ಈಗ ಉರಿಯೋ ಬೆಂಕಿ ತುಪ್ಪ ಸುರಿದಂಗೆ ಆಗಿದೆ ಅವ್ರಿಗೆ. ಇದೇ ಒಂದು ಇದರಲ್ಲಿ ಹೋಗ್ತಾ ಇದ್ದಾರೆ. ಅದರಿಂದ CLPL ಮಾತಾಡ್ತೀನಿ ಇವತ್ತು, ಬಿಡಲ್ಲ ನಾನು. CLPL ಇವತ್ತು ಮುಕ್ತವಾಗಿ Belur Gopalkrishna ಮಾತಾಡ್ತಾರೆ.
ನೋಡ್ರಿ,
ಅಂತ ಹೇಳೋಳು ನಾನಲ್ಲ, ಬಟ್ ಹೈಕಮಾಂಡ್ ಮೇಲೆ ನಾವೆಲ್ಲರೂ ಬಿಟ್ಟಂಥ ಸಂದರ್ಭದಲ್ಲಿ, ಸ್ವಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಥ ಸಂದರ್ಭದಲ್ಲಿ ಹೈಕಮಾಂಡ್ ಹೇಳಿದ್ನ ಕೇಳ್ತೀನಿ ಅಂತ DK Shivakumar ಸಾಹೇಬ್ರು ಹೇಳಿದಂಥ ಸಂದರ್ಭದಲ್ಲಿ ಇನ್ನು ಗೊಂದಲಕ್ಕೆ ಎಡೆ ಮಾಡಿಕೊಡ್ಬಾರ್ದು. ನಾವೆಲ್ಲರೂ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂಥವ್ರು ಗೊಂದಲಕ್ಕೆ ಎಡೆ ಮಾಡಿಕೊಡ್ಬಾರ್ದು. ಅವ್ರು ಏನು ಹೇಳ್ತಾರೋ ಅದನ್ನು ಅವರಿಬ್ಬರು ಕೇಳ್ತಾರೆ. ಹೈಕಮಾಂಡ್ ಏನು ಹೇಳುತ್ತೋ ಪ್ರತಿಯೊಬ್ಬರು ನಾವು ಕೇಳ್ತೀವಿ.
ನೋಡ್ರಿ, ನಮ್ಮ ಹೈಕಮಾಂಡು ಎಲ್ಲರಿಗೂ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂದಿದ್ದಾರೆ. ನಾನು ಆ ಪದ್ಧತಿನ ಯಾವಾಗ ಅದು ಫಸ್ಟ್ ಹೇಳಿದ್ರೆ ಅವಾಗಿಂದನೂ ಮಾಡ್ತಾ ಇದ್ದೀನಿ. ನೀವು ಎಷ್ಟೇ 100 ಪ್ರಶ್ನೆ ಕೇಳಿದ್ರೂ ನನ್ನ ಬಾಯಿ ಅಂತೂ ಬಿಡಲ್ಲ ಇದಕ್ಕೆ.
ಸರ್, ಇದು ಯಾಕೆ ಯತೀಂದ್ರ ಅವರಿಗೆ ಅನ್ವಯಿಸೋದಿಲ್ವಾ? ನೀವು ಹೇಳ.
ನಾನು ಹೇಳಿದ್ದು ಇದನ್ನ ವರಿಷ್ಠರಿದ್ದಾರೆ ತೀರ್ಮಾನ ಮಾಡೋಕ್ಕೆ. ನಾನು ತುಂಬ ಚಿಕ್ಕವನಾಗ್ತೀನಿ, ಅದ್ರ ಬಗ್ಗೆ ನಾನು ಚರ್ಚೆನೆ ಮಾಡಲ್ಲ. ನಮಗೆ ಕೊಟ್ಟಿರೋ ಕೆಲಸನ, ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ, ವಿಶ್ವಾಸ ಇದೆ ಅವರಿಗೆಲ್ಲರಿಗೂ. ನಾವು ಒಳ್ಳೆ ಕೆಲಸ ಮಾಡ್ತೀನಿ, ಅದು ಮಾಡ್ಕೊಂಡು ಹೋಗೋದು ಬಿಟ್ಟರೆ ನಮಗೆ ಇನ್ನೆಂಥದ್ದು ಇಲ್ಲ.
ಇನ್ನು ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕದನ ಇನ್ನೂ ಕೂಡ ನಿಂತಿಲ್ಲ, ಅದು ಮುಂದುವರಿತಾನೆ ಇದೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ ಸಿಎಂ ಪುತ್ರ ಯತೀಂದ್ರ ಹೇಳಿಕೆ ವಿರುದ್ಧ ಡಿಕೆ ಬಣ ಈಗ ಕೆಂಡ ಮಂಡಲವಾಗಿದೆ. ಯತೀಂದ್ರ ಮಾತಿಗೆ ಸ್ವಪಕ್ಷೀಯ ಶಾಸಕರೇ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿವೇಶನ ಹೊತ್ತಿನಲ್ಲೇ ಈ ರೀತಿ ಕಿಚ್ಚನ್ನ ಹೊತ್ತಿದೆ ಯಾಕೆ ಯತೀಂದ್ರ? ನಿಜಕ್ಕೂ ಹೈಕಮಾಂಡ್ ಇಂದ ಕ್ಲಿಯರ್ ಮೆಸೇಜ್ ಬಂದಿದೆಯಾ? ಹಾಗಿದ್ರೆ republic kannadaದಲ್ಲಿ ಪವರ್ ಫೈಟ್ ನ ಇನ್ಸೈಡ್ ಸ್ಟೋರಿ ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ? ಯಾಕೆ ಮತ್ತೆ yathindra siddaramaiah ಅಪ್ಪನೇ ಸಿಎಂ, ಅಪ್ಪನೇ ಸಿಎಂ, ಅವರೇ 5 ವರ್ಷ ಮುಂದುವರಿತಾರೆ ಅಂತ ತಮ್ಮ ತಂದೆಯ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ. ಅದು ಹೈಕಮಾಂಡ್ ನಮಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ ಅಂತಾನೂ ಹೇಳ್ತಿದ್ದಾರೆ.